ವಿರುದ್ಧ ಅತ್ಯಾಚಾರ ಆರೋಪ ಕೇಸ್, ಮೂವತ್ತು ತಿಂಗಳ ವಾಟ್ಸ್ಆಪ್ ಚಾಟ್ ಸಂಗ್ರಹಿಸಿ ಪರಿಶೀಲನೆ. ಸಂತ್ರಸ್ತೆ ಹಾಗೂ ಆರೋಪಿ ನಡುವೆ ಆಡಿಯೋ ಬಗ್ಗೆ ಪರಿಶೀಲನೆ. ವಿಡಿಯೋ ಸಂಭಾಷಣೆ ವೇಳೆ ನಟ ನಟಿಯರ ಹೆಸರು ಪ್ರಸ್ತಾಪ. ಈ ಕಾರಣದಿಂದ ಶೀಘ್ರದಲ್ಲೇ ನಟ ನಟಿಯರಿಗೆ ನೋಟಿಸ್ ನೋಟಿಸ್ ನೀಡಲು ಅನ್ನಪೂರ್ಣೇಶ್ವರಿ ನಗರ ಪೊಲೀಸರ ಸಿದ್ಧತೆ. ನೋಟಿಸ್ ಜಾರಿಗೊಳಿಸಿ ಹೇಳಿಕೆ ದಾಖಲಿಸಲು ಪೊಲೀಸರ ಸಿದ್ಧತೆ. ಸಂತ್ರಸ್ತೆ ಹಾಗೂ ಆರೋಪಿ ತಲಾ ಎರಡು ಮೊಬೈಲ್ಗಳು ಜಪ್ತಿ. ಇಬ್ಬರು ಮೊಬೈಲ್ಗಳನ್ನ ಎಫ್ಎಸ್ಎಲ್ಗೆ ಕಳಿಸಿದ ಪೊಲೀಸರು. ಅತ್ಯಾಚಾರ ಮಾಡುವುದನ್ನ ರೆಕಾರ್ಡ್ ಮಾಡಿದ್ದೇನೆ ಎಂದಿರುವ ಸಂತ್ರಸ್ತೆ ಆರೋಪಿ ಮನು ಮೊಬೈಲ್ ಪರಿಶೀಲನೆ ವೇಳೆ ವಿಡಿಯೋಗಳು ಸಿಕ್ಕಿಲ್ಲ. ಈ ಹಿನ್ನೆಲೆ ಎಫ್ಎಸ್ಎಲ್ ರಿಟ್ರೈವ್ಗೆ ಕಳಿಸಿರುವಂತಹ ಪೊಲೀಸರು ಅನ್ನಪೂರ್ಣೇಶ್ವರಿ ನಗರ ಪೊಲೀಸರಿಂದ ತನಿಖೆ ಚುರುಕಾಗಿದೆ. ಸೊ ನಟ ಮಡೆನೂರು ಮನುದ್ ಏನು ಅತ್ಯಾಚಾರ ಆರೋಪ ಆಯ್ತಾ, ಅವರಿಬ್ಬರ ಮೊಬೈಲ್ ಅನ್ನ ಸಹ, ಸಂತ್ರಸ್ತೆಯ ಮೊಬೈಲ್ ಹಾಗೆ ನಟ ಮಡೆನೂರು ಮೊಬೈಲ್ ಇಬ್ಬರು ಮೊಬೈಲ್ ಅನ್ನು ಸಹ ಪೊಲೀಸರು ಪರಿಶೀಲನೆಯನ್ನ ನಡೆಸಿದ್ದಾರೆ. ಈ ಒಂದು ವೇಳೆಯಲ್ಲಿ ಸಂತ್ರಸ್ತೆ ಆರೋಪವನ್ನ ಸಹ ಮಾಡಿದ್ರು, ಅತ್ಯಾಚಾರ ಮಾಡಿ ಮೊಬೈಲ್ ನಲ್ಲಿ ರೆಕಾರ್ಡ್ ಮಾಡಿದ್ದಾರೆ ಅಂತ. ಈ ಒಂದು ಏನು ಪೊಲೀಸರು ಪರಿಶೀಲನೆ ನಡೆಸಿದಾಗ ಮೊಬೈಲ್ ಅಲ್ಲಿ ಸಿಕ್ಕಿರ್ಲಿಲ್ಲ ಈ ವಿಡಿಯೋ. ಸೊ ಹೀಗಾಗಿ ಎಫ್ ಎಸ್ ಎಲ್ಗೆ ಇವರಿಬ್ಬರ ಮೊಬೈಲ್ ನ ಸಹ ಪೊಲೀಸರು ಕಳಿಸಿದ್ದಾರೆ. ಇಷ್ಟೇ ಅಲ್ಲ, ಇನ್ನೊಂದು ಆಡಿಯೋ ಸಹ ಸಿಕ್ಕಿದೆ. ಆ ಆಡಿಯೋದಲ್ಲಿ ನಟ ನಟಿಯರ ಸಂಭಾಷಣೆ ಬಗ್ಗೆ, ವಿಡಿಯೋದಲ್ಲಿ ನಟ ನಟಿಯರ ಸಂಭಾಷಣೆ ವೇಳೆ ಅಂದ್ರೆ ಅವರಿಬ್ರು ಸಂಭಾಷಣೆ ನಡೆಸುವಾಗ ನಟ ನಟಿಯರ ಹೆಸರನ್ನು ಸಹ ಪ್ರಸ್ತಾಪಿಸಿದ್ದಾರೆ. ಈ ಕಾರಣದಿಂದ ಏನಾದ್ರೂ ಶೀಘ್ರದಲ್ಲೇ ನಟ ನಟಿಯರಿಗೂ ಸಹ ನೋಟಿಸ್ ಕೊಡಲು ಅನ್ನಪೂರ್ಣೇಶ್ವರಿ ನಗರ ಪೊಲೀಸರು ಸಿದ್ಧತೆಯನ್ನ ಸಹ ಮಾಡಿಕೊಂಡಿದ್ದಾರೆ. ನೋಟಿಸ್ ಜಾರಿಗೊಳಿಸಲು ಹೇಳಿಕೆಯನ್ನು ದಾಖಲಿಸಲು ಪೊಲೀಸರು ಸಿದ್ಧತೆಯನ್ನ ಮಾಡಿಕೊಂಡಿದ್ದಾರೆ. ಹಾಗೇನೆ ಸಂತ್ರಸ್ತೆ ಹಾಗೂ ನಟ ಮಡೆನೂರು ಮನು ಇಬ್ಬರ ಮೊಬೈಲ್ಗಳನ್ನು ಸಹ ಜಪ್ತಿಯನ್ನ ಮಾಡಿದ್ದಾರೆ. ಇವರಿಬ್ಬರ ಮೊಬೈಲ್ನಲ್ಲಿ ಯಾವುದು ಅಂದ್ರೆ ಮಡೆನೂರು ಮನು ವಿರುದ್ಧ ಏನು ಆರೋಪ ಕೇಳಿ ಬಂದಿತ್ತು, ವಿಡಿಯೋ ಇದೆ ಅದು ಇದು ಅಂತ ಏನ್ ಕೇಳಿ ಬಂದಿತ್ತು, ಪರಿಶೀಲನೆ ನಡೆಸಿದಾಗ ವಿಡಿಯೋ ಸಿಕ್ಕಿರ್ಲಿಲ್ಲ. ಹೀಗಾಗಿ ಪೊಲೀಸರು ಎಫ್ ಎಸ್ ಎಲ್ಗೂ ಸಹ ಇವರಿಬ್ಬರ ಮೊಬೈಲ್ ಅನ್ನ ಕಳಿಸಿದ್ದಾರೆ. ರಿಟ್ರೀವ್ ಮಾಡಿ ಆ ವೇಳೆ ಏನಾದ್ರೂ ಸಿಗುತ್ತಾ, ಏನಾದ್ರೂ ಇನ್ ಕೇಸ್ ವಿಡಿಯೋದಲ್ಲಿ ಬೇರೆ ಬೇರೆ ಹೆಸರುಗಳು ಪ್ರಸ್ತಾಪವಾದ್ರೆ ಅವರಿಗೂ ಸಹ ಶೀಘ್ರದಲ್ಲೇ ನೋಟಿಸ್ ಕೊಡುವಂತಹ ಸಾಧ್ಯತೆ ಇದೆ. ಸೊ ನಟ ಮಡೆನೂರು ಮನು ಏನು ಅತ್ಯಾಚಾರ ಆರೋಪದ ಕೇಸಿತ್ತು, ಈ ಒಂದು ತನಿಖೆ ಸಿಕ್ಕಾಪಟ್ಟೆ ಚುರುಕಾಗಿ ಮಾಡ್ತಾ ಇದ್ದಾರೆ ಅನ್ನಪೂರ್ಣೇಶ್ವರಿ ನಗರ ಪೊಲೀಸರು.